DK Shivakumar ಅವ್ರದ್ದು ಅದು ಬೇನಾಮಿ ಪ್ರಾಪರ್ಟಿ ಇದೆ, ದಾಖಲಾತಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ತಾವು ಬಿಡುಗಡೆ ಮಾಡಲಿ, ತಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರೆ.
ಮಾಡಲಿ ಏನು ಮಾಡಪ್ಪ. ಒಂದು ನಾವು ಒಂದೋ ಎರಡೋ ಆದರೆ ಬಿಡ್ಬೋದು, ಒಂದೋ ಎರಡೋ ಆದರೆ ಬಿಡ್ಬೋದು. ಆದರೆ ಏನು ಮಾಡ್ತೀರಿ ಬಿಟ್ರು ಏನಿದೆ ಉಪಯೋಗ? ಈ ಕಣ್ಣು ಮುಂದೆ ಕಾಣ್ತಾ ಇರೋದೇ ಆ್ಯಕ್ಷನ್ ತಗೊಳಕ್ಕೆ ಸಾಧ್ಯ ಇಲ್ಲ. ಲೂಟಿ ಆಗೋದು ಆಗ್ತಾ ಈಗ ಅದೆಂಥದ್ದು. ಈಗ ನಿಮ್ಮ ಕಾರ್ಪೊರೇಷನಲ್ಲಿ ಯಾವುದೋ ರೈಟ್ ಕಂಪ್ನಿ ಕೊಟ್ಟು ಎಂಥದ್ದು ಕಸ ವಿಲೇವಾರಿ ಮಾಡೋದು ನಡೀತಿದೆಯಲ್ಲ ಈಗ ಗ್ರೇಟರ್ ಬೆಂಗಳೂರು ಮಾಡೋದಕ್ಕೆ.
ರಾಮ್ಕಿ.
ಗ್ರೇಟರ್ ಬೆಂಗಳೂರು ಮಾಡೋದಕ್ಕೆ ಯಾವನೊಬ್ಬನ ರೆಡಿ ಮಾಡ್ಕೊಂಡು ಮುಂದಿನ 30 ವರ್ಷಕ್ಕೆ ಕಸ ಕ್ಲೀನ್ ಮಾಡೋಕ್ಕೆ 45,000 ಕೋಟಿ ವೆಚ್ಚದಲ್ಲಿ ಒಂದು ನಡೀತಾ ಇದೆ ಈಗ ಕೊಡೋಕ್ಕೆ. ಎಷ್ಟು ಪರ್ಸೆಂಟೇಜು ಅಂತ ತಿಳ್ಕೊಂಡಿದ್ದೀರಿ? 10ರಿಂದ 15,000 ಕೋಟಿ ಹೊಡಿಲಿಕ್ಕೆ ಹೊರಟವ್ರೆ ಇವರು. ಬೆಂಗಳೂರು ನಗರ ಬೃಹತ್ ಬೆಂಗಳೂರು ಮಾಡ್ತಾರೆ, ಇಂಥದ್ದು ಗ್ರೇಟರ್ ಬೆಂಗಳೂರು ಚರ್ಚೆ ಮಾಡೋದು ಇದೇ ಸಮಯ ಅದಕ್ಕೆ. ಇಂಥದಕ್ಕೆ ನೀವು ಬೆಂಬಲ ಕೊಡ್ತೀರಾ? ಹಾಗಿದ್ರೆ ಇವತ್ತು ಯಾವ ಮಟ್ಟಕ್ಕೆ ಹೊರಟಿದ್ದಾರೆ ಈಗ ಯಾವುದೋ ಒಂದು ಪ್ರೈವೇಟ್ ಕಂಪನಿ ಮುಖಾಂತರ ಏನೋ ಈಗ ರಿಪೋರ್ಟ್ ತಗೊಂಡು ಯಾವನೋ ಬ್ಲ್ಯಾಕ್ ಲಿಸ್ಟಲ್ಲಿರೋನು ಅವನಿಗೆ ಈಗ 45,000 30 ವರ್ಷಕ್ಕೆ ನಾವು ಬದುಕಿರಲ್ಲ, ನೀವು ಬದುಕಿರಲ್ಲ. 30 ವರ್ಷಕ್ಕೆ ಕೊಡ್ತಾರಂತ ಈಗ 45,000 ಕೋಟಿಗೆ
ಇವರು ಬದುಕಿರ್ಬೋದು.
ಮಾಡಕ್ಕೆ ಹೊರಟವ್ರೀಗ. ಇದು ಅದೇ ಅಂಥದ್ದು ಬೆಂಗಳೂರು ದಕ್ಷಿಣ ರಾಮನಗರ, ನಾವೆಲ್ಲ ಬೆಂಗಳೂರಿನವರು, ಅವ್ರ್ಯಾರು ಹಾಸನದವರು. ನಾನು ಹಾಸನದಲ್ಲಿ ಹುಟ್ಟಿದ್ರು, ನಾನು ಮಣ್ಣಿಗೆ ಹೋಗೋದು ರಾಮನಗರದಲ್ಲೇ. ಇವೆಲ್ಲ ಕತೆ ಹೇಳ್ಕೊಂಡು ನೀವು ರಾಜ್ಯ ಡೆವಲಪ್ ಮಾಡಾರ ನೀವು? ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ನಾನವತ್ತು ತಂದಿದ್ರಿಂದ ಇವತ್ತು ಬೆಂಗಳೂರು ಹೊರವಲಯದಲ್ಲಿ ಡಾಂಬರೀಕರಣ ನೋಡಿದರೆ ಅವತ್ತ 20 ತಿಂಗಳಲ್ಲಿ ನಾನು ತೆಗೆದುಕೊಂಡಂಥ ಆಡಳಿತ ಮೆಟ್ರೋಗೆ 19 ಕಿಲೋಮೀಟ್ರ್ ಮೊದಲನೇ ಕಾಮಗಾರಿ ಡಿಸಿಷನ್ ಕೊಟ್ಟವನು ಕುಮಾರಸ್ವಾಮಿ. ಯಾವ ಕಾಂಟ್ರಾಕ್ಟರ್ನ ಮನೆ ಬಾಗಿಲೇ ಕರೀಲಿಲ್ಲ, ಎಷ್ಟತಿಯ ಪರ್ಸೆಂಟೇಜು ಅಂತ ಅವನ ಮುಖ ನೋಡಲಿಲ್ಲ ನಾನು.
Entry compound,
ಮೊದಲನೇ 19 ಕಿಲೋಮೀಟ್ರಿಗೆ ಪರ್ಮಿಷನ್ ಕೊಟ್ಟವನು ನಾನು. ಚರ್ಚೆ ಮಾಡಬೇಕು ಅಂದರೆ.
entry compound.
Thank you brother.